ನಮಸ್ಕಾರ ವೀಕ್ಷಕರಿಗೆ ಮನಿಯಾರ್ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಬಾಗಿಲ್ಕೋಟೆ ದು ಅಡ್ಡೈ ನ್ಯೂಸ್ ಚಾನಲಿಗೆ ಸ್ವಾಗತ កាលនេះ anh chỉ cái nào anh chỉ cái nào anh chỉ cái nào anh chỉ cái nào anh chỉ cái ಒಂದು ಸರ್ ಮಾಡ್ತಾ ಇದ್ದೀವಿ ಸರ್ಕಾರ

कांचकार काका काका बाई सर्वांना नमस्कार ಮತ್ತು ನಮ್ಮ ನೆರಗ ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದು ಮೂರು ತಿಂಗಳಾದ್ರೂ ಕೂಡ ನಮ್ಮ ಬಾಕಿ ಕೂಲಿ ಹಣ ಬಂದಿಲ್ಲ ಕಾನೂನು ಹೇಳ್ತದೆ ಕೂಲಿ ಮಾಡಿ ಹತ್ತಿರದೊಳಗಾಗಿ ನಮ್ಗೆ ಕೂಲಿ ಕೊಡ್ಬೇಕಂತ ಹೇಳ್ತದೆ ಆದ್ರೆ ಕೂಲಿ ಕೊಟ್ಟಿಲ್ಲ ಆ ಬಾಕಿ ಕೂಲಿ ಮತ್ತು ನಮಗೆ ನಷ್ಟ ಪರಿಹಾರ ಕೂಡ ಕೊಡಬೇಕಂತ ನಮ್ಮ ಎಲ್ಲ ಗ್ರಾಮೀಣ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯವರ ಬೇಡಿಕೆ ಇದೆ ಇದ್ರ ಜೊತೆ ತಾಪಮಾನ ಜಾಸ್ತಿ ಇದೆ ಬಿಸಿಲಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವಂತಹ ಜನ ಇವತ್ತು ಜೀತ ಪದ್ಧತಿ ತರ ಸರ್ಕಾರ ನೋಡ್ಕೊತ ನಾಚಿಕೆಟ್ಟ ಸರ್ಕಾರ ಅಂತಕ್ಕಂಥದ್ದು ಯಾಕಂದ್ರೆ ಕಷ್ಟಪಡುವವರು ನಾವು ಅವ್ರ ಹೆಸನ್ನೇ ಕುತ್ಕೊಂಡು ಇರೋರು ಅವರು ಇವತ್ತು ಕಷ್ಟಪಟ್ಟಂತ ಜನಕ್ಕೆ ಇವತ್ತು ಕೂಲಿ ಸಿಗ್ತಾ ಇಲ್ಲ ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಅನ್ನೋದು ನಮಗೆ ಗೊತ್ತು ಸರಿದು ಇವತ್ತು ಮಹಿಳೆಯರು ಪುರುಷರು ವಲಸೆ ಹೋಗೋದನ್ನ ಬಿಟ್ಟು ತಮ್ಮೂರೊಳಗಿದ್ದುಕೊಂಡು ಇವತ್ತು ಕೆಲಸ ಮಾಡಿದಂತ ಕೂಲಿ ಕೂಡ ಸಿಗ್ತಾ ಇಲ್ಲ ಅಂತಂದ್ರ ಇವತ್ತು ದುಡಿದು ಇವತ್ತೇ ತಿಂದು ಜೀವನ ಮಾಡುವಂತ ಜೀವನ ಇದು ನಮ್ಮದು ಆದ್ರೆ ತಕ್ಷಣ ಸರ್ಕಾರ ಬಾಕಿ ಕೂಲಿ ಮತ್ತು ನಷ್ಟ ಪರಿಹಾರ ತಕ್ಷಣ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ ಅದ್ರ ಜೊತೆ ಈ ಬಿಸಿಲಿನ ತಾಪಮಾನ ಜಾಸ್ತಿ ಇರುವುದರಿಂದ ಈಗ ನಮಗೆ ಎರಡು ಟೈಮ್ ಕೊಟ್ಟಿದ್ದೀರಿ ಎರಡು ಟೈಮ್ ಬೇಡ ನಮಗೆ ಒಂದು ಟೈಮ್ ಎಣ್ಣೆ ಎಸ್ ಮಾಡಕ್ಕೆ ಅವಕಾಶ ಕೊಡ್ರೆ ತಿಳ್ಕೊಂಡು ಇದೊಂದು ನಮ್ಮ ಬೇಡಿಕೆ ಇದೆ ಇದ್ರ ಜೊತೆ ಸ್ಥಳದಲ್ಲಿ ನೋವು ಉಂಟಾಗ್ತಾ ಇದೆ ಕೆಲಸದ ಸ್ಥಳದಲ್ಲಿ ಏನಕ್ಕೆ ನಾಯಕ ಸತ್ತು ಅಂತಂದ್ರೆ ನಮಗೆ ಎರಡ್ ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ತಾ ಇದೀರಿ ಎರಡ್ ಲಕ್ಷ ರೂಪಾಯಿ ನಾವು ಸಾಲಂಗಿಲ್ಲ ಹಂಗಿಲ್ಲ ಐದು ಲಕ್ಷ ರೂಪಾಯಿ ನಮ್ಗೆ ಇನ್ಶೂರೆನ್ಸ್ ಕೊಡ್ಬೇಕಂತ ನಮ್ಮ ಬೇಡಿಕೆ ಇದೆ ಇದ್ರ ಜೊತೆ ಖುಷಿನ ಮನೆಗಳನ್ನ ಮಾಡಿದ್ದೀರಿ ಖುಷಿನ ಮನೆಗಳು ಸಮರ್ಪಕ ಅನುಷ್ಠಾನ ಆಗ್ತಾ ಇಲ್ಲ ಇದೂ ಕೂಡ ಸರಿಯಾದ ರೀತಿ ಒಳಗ ಉಪಯೋಗ ಆಗುವಂತ ವ್ಯವಸ್ಥೆ ಮಾಡಬೇಕು ಇವತ್ತ ಬಿಸಿಲಲ್ಲಿ ಕಷ್ಟಪಟ್ಟಂತ ಜನಕ ತಕ್ಷಣ ಬಾಕಿ ಕೂಲಿ ಸಿಗಬೇಕಂತ ತಿಳ್ಕೊಂಡು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ ನಮಗೆ ಇಮಿಡಿಯೇಟ್ಲಿ ಪಿಡಿಯೂರ್ ಆಗಿರ್ಬೋದು ಇ ಆಗಿರ್ಬೋದು ಜಿಲ್ಲಾ ಪಂಚಾಯತ್ ಸಿಇಒ ಸರ್ ಆಗಿರ್ಬೋದು ಮತ್ತೆ ಕಮಿಷನ್ ಇದರ ಬಗ್ಗೆ ಜವಾಬ್ದಾರಿ ತಗೊಂಡು ನಮಗೆ ಕೂಲಿಯಾನ ಬಿಡುಗಡೆ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ನಮಸ್ಕಾರ ಸುಮಾರು ಎಷ್ಟು ದಿನಗಳಿಂದ ಇವತ್ತು ನಿಮಗೆ ಕೂಲಿಯ ಸಂಬಳ ಸಿಗ್ತಾ ಇಲ್ಲ ಸರಿ ಮೂರ್ ತಿಂಗಳಾಯ್ತು ನಮಗೆ ಕೂಲಿ ಎಣ್ಣೆ ಸಿಕ್ಕಿಲ್ಲ ಮೂರ್ ತಿಂಗಳಾದ್ರೂ ಕೂಡ ಕೂಲಿ ಎಣ್ಣೆ ಸಿಕ್ಕಿಲ್ಲ ಅಂತಂದ್ರೆ ಕೂಲಿ ಪಂಚಾಯತಿ ನಮಗೆ ಕೆಲಸ ಕೂಲಿ ಸಿಗ್ತಾ ಇಲ್ಲ ಕೂಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರಂದ್ರ ನಾವೇನ್ ಮಾಡೋಣಪ್ಪ ಕೂಲಿ ಬರಬೇಕು ಕೂಲಿ ಬರಬೇಕು ಅನ್ನೋಂತ ವಿಷಯ ಹೇಳ್ತಾ ಇದಾರ ಆದ್ರೆ ಇವತ್ತ ದುಡಿದ ಜೀವನ ಮಾಡುವಂತ ಪರಿಸ್ಥಿತಿ ಇದೆ ಅಂತಂದ್ರೆ ನಾವು ತಿನ್ನೋದು ಏನು ಕತ್ತಿ ಸರ್ ಇದು ಮಣ್ಣು ತಿನ್ನೋಣ ನಾವು ಈ ಮಾಧ್ಯಮದ ಮೂಲಕ ತಾವು ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಭಾಗದ ಬದಾಮಿ ಮತ ಕ್ಷೇತ್ರದ ಶಾಸಕರಿಗೆ ತಾವು ಏನು ಒಂದು ಈ ಮೂಲಕ ಒಂದು ಮನವಿ ಮಾಡ್ಕೊತೀರಿ ಅಂತ ಸರ್ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು ನಮ್ಮ ತಾಲೂಕಿನ ಶಾಸಕರಾಗಿರ್ಬೋದು ನಮ್ಮ ಬಡವರ ಕಷ್ಟದ ಬಗ್ಗೆ ತಾವು ಅರ್ಥ ಮಾಡ್ಕೊಂಡು ತಕ್ಷಣ ಇದನ್ನ ಸರ್ಕಾರ ಗಮನಕ್ಕೆ ತಂದು ನಾವು ಕೂಲಿಯಾನ ಬಿಡುಗಡೆ ಮಾಡಬೇಕಂತ ನಮ್ಮಲ್ಲಿ ಮನವಿ ಮಾಡ್ಕೋತಾ ಇದೀವಿ ಸರ್ ಜೊತೆಗೆ ಈಗ ಫಾರ್ ನಂಬರ್ ಸಿಕ್ಸ್ ಅನ್ನ ನೀವು ಫಿಲ್ ಮಾಡಿದಾಗ ನಾವು ಫಾರ್ಮ್ ನಂಬರ್ ಸಿಕ್ಸ್ ಫಿಲ್ ಮಾಡಿ ಉದ್ಯೋಗ ಯಾರಿ ಬೇಕು ಅನ್ನೋದನ್ನ ಫಿಲ್ ಮಾಡಿ ಕೊಟ್ಟಾಗ ನಿಮ್ಗೆ ಕೆಲಸ ಕೊಡ್ತೀವಿ ಅಂತ ಈಗಾಗಲೇ ನೀವು ಆ ಫಾರ್ಮ್ ನಂಬರ್ ಕೊಟ್ಟಿಲ್ಲ ಅಧಿಕೃತ ಆಲ್ಮೋಸ್ಟ್ ಕೆಲಸ ಮಾಡಿದೀವಿ ಕೆಲಸ ಮಾಡ್ತಾನು ಇದೀವಿ ಇನ್ನು ಕೂಲಿ ಸಿಗ್ತಾ ಇಲ್ಲ ಕೂಲಿ ಸಿಗ್ಲಾರ ಸಂಬಂಧಪಟ್ಟಂತ ಅಭಿವೃದ್ಧಿ ಅಧಿಕಾರಿಗಳು ಯಾವ ಕಾರಣಕ್ಕಾಗಿ ನಾವು ಪೇಮೆಂಟ್ ಮಾಡಿಲ್ಲ ಅನ್ನೋದು ಏನ್ ಕಾರಣ ಹೇಳ್ತಾರೆ ನಿಮಗೆ ಸರ್ ನಮಗೆ ನಮ್ಗ ನಮ್ಗೆ ನಮ್ಗ ಗೊತ್ತಿಲ್ರಿ ಸರ್ಕಾರ ಗೊತ್ತದು ನಾವ್ ಏನ್ ಮಾಡ್ಬೇಕು ಮಾಡಿವಿ ಕೂಲಿ ಮಾಡೇನ ಈಗ ಗ್ರಾಮೇಟ್ ಮೇಟ್ ಗಳಂತ ಮಾಡ್ಯಾರ ನಿಮ್ಗೆ